ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್. ಈಗ ಇಲ್ಲಿ ನೋಡ್ತಿದಾರಲ್ಲ, ಈ ವಿಡಿಯೋದಲ್ಲಿ ಈಗಾಗಲೇ ದರ್ಶನ್ ಮೇಲೆ ಮತ್ತೊಂದು ಕೇಸಲ್ಲಿ ದಾಖಲಾಗಿದೆ. ಅದು ಕೂಡ ಶ್ರೀಧರ್ ಅನ್ನೋ ಒಂದು ಕೊಲೆ ಕೇಸಲ್ಲಿ. ಇದು ಆತ್ಮಹತ್ಯೆ ಅಂತ ಅಲ್ಲಿನ ಪೊಲೀಸರು ಇದು ಆಗ ಈಗಾಗಲೇ ಬಿಂಬಿಸ ಕೊಟ್ಟಿದ್ದಾರೆ. ಹಾಗೆ ಇದನ್ನ ಪ್ರಶ್ನೆ ಮಾಡಿದಂಥ ಪವರ್ ಟಿವಿಯವ್ರಿಗೂ ಕೂಡ ಧಮಕಿನೂ ಕೂಡ ಹಾಕ್ತಾರೆ ಪೊಲೀಸರು. ಅಂತಂದರೆ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ? ಉಳ್ಳವರ ಪರ, ದುಡ್ಡಿರೋರ ಪರ ಆಗ್ತಿದೆಯಾ? ಹಾಗಾದರೆ ಆ ಅಲ್ಲಿಗೆ ಪ್ರಶ್ನೆ ಮಾಡೋಕೆ ಹೋದವ್ರನ್ನೇ ನಾವು ಕೇಸ್ ಹಾಕ್ತಾರೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಂದರೆ, ಹಂಗಾರೆ ಮಾಧ್ಯಮದವರು ಇನ್ನೆಲ್ಲೂ ಕೂಡ ಪ್ರಶ್ನೆ ಮಾಡಬಾರ್ದು ಅನ್ನೋ ಮೆಸೇಜ್ನ ಪಾಸ್ ಮಾಡ್ತಿದ್ದಾರೆ. ಈ ಕೂಡಲೇ ಇಲ್ಲಿನ ರಾಜ್ಯ ಸರ್ಕಾರ ಸಂಬಂಧಪಟ್ಟಂಥವ್ರು ಈ ಥರ ಈ ಕೇಸ್ನಲ್ಲಿ ಶ್ರೀಧರ್ ಕೊಲೆ ಆಗಿದ್ದೇ ನಿಜ ಆಗಿದ್ದರೆ, ಆತ್ಮಹತ್ಯೆ ಅಲ್ಲದೆ ಅದು ಕೊಲೆ ಆಗಿದ್ದೇ ಆಗಿದ್ದರೆ, ಅಲ್ಲಿಗೆ ಸಂಬಂಧಪಟ್ಟಂಥ ಈತನ ವಿಚಾರಣೆ ಮಾಡೋಕೆ ಮಾಡದಿರೋಂಥವ್ರು ಹಾಗೆ ಸರಿಯಾದ ರೀತಿ ವಿಚಾರಣೆ ನಡೆಸಿದಂಥ ಇಂಥ ಪೊಲೀಸರಿಗೆ ಈ ಕೂಡಲೇ ಅಮಾನತು ಮಾಡಬೇಕು ಅಂತ ನಾನು ಕೂಡ ಈ ಮೂಲಕ ಆಗ್ರಹಿಸ್ತೀನಿ. ಹೇಳ್ಬೇಕು ಅಂದರೆ ದರ್ಶನ್ ಫಾರ್ಮ್ ಹೌಸಲ್ಲಿ ಈತ ಶ್ರೀಧರ್ ಅನ್ನೋನು ಸತ್ತಿದ್ದಾನೆ. ಇನ್ನೊಂದು ಕಡೆ ಎರಡು ಸಾವಿರದ ಹದಿನೆಂಟರಲ್ಲಿ ಮಲ್ಲಿ ಅನ್ನೋನು ದರ್ಶನ್ ಅವನ ಪಿ ಆಗಿದ್ದವನು ಇವತ್ತಿಗೂ ಕೂಡ ಕಾಣೆಯಾಗಿದ್ದಾನೆ ಅಂತಲೇ ಹೇಳಲಾಗಿದೆ. ಅವನು ಕೂಡ ಬದುಕಿದ್ದಾನ ಸತ್ತಿದ್ದಾನ ಅಂತ ಯಾವುದೇ ಮಾಹಿತಿ ಇವತ್ತು ತನಕ ಸಿಕ್ಕಿಲ್ಲ. ಇವನು ನೋಡಿದ್ರೆ ಅದೇ ಫಾರ್ಮ್ ಹೌಸ್ನ ಹೊರಗಡೆ ಬಂದು ಈತನ ಕೂಡ ಸತ್ತು ಬಿದ್ದಿದ್ದಾನೆ ಅಂತ ಹೇಳಲಾಗುತ್ತೆ. ಒಂದು ಕಡೆ ಮದುವೆ ಆಗಿದೆ ಅಂತ ಹೇಳ್ತಾರೆ ಒಬ್ರು, ಒಬ್ರು ಮದುವೆ ಆಗಿಲ್ಲ ಅಂತ ಹೇಳ್ತಾರೆ. ಪೊಲೀಸ್ನಲ್ಲೇ ಸಿಕ್ಕಾಪಟ್ಟೆ ಗೊಂದಲ ಇದೆ ಅಂತಂದ್ರೆ ಇದೊಂದು ನಿಜಕ್ಕೂ ಕೂಡ ಆತ್ಮಹತ್ಯೆನ ಅಥವಾ ದರ್ಶನ್ ಕೈಯಿಂದನೇ ಕಡೆ ಇವನು ಕೂಡ ಹತ್ಯೆ ಆಗಿದ್ದಾನ ರೇಣುಕಾಸ್ವಾಮಿ ರೀತಿಲಿ ಅಂತೂ ಇಲ್ಲಿ ನಾವು ನೋಡಬೇಕಾಗುತ್ತೆ. ಹಾಗೆ ಮಲ್ಲಿ ಕೇಸ್ನು ಕೂಡ ಈ ಸರ್ಕಾರ ಓಪನ್ ಮಾಡಿ ಆ ಕೇಸಲ್ಲೂ ಕೂಡ ಹೆಚ್ಚಿನ ತನಿಖೆ ಮಾಡಿ ಅದರಲ್ಲೂ ಕೂಡ ಸತ್ಯಾಸತ್ಯ ನಾವು ಹೊರಗೆ ತರಬೇಕು ಅಂತ ನಾನು ಕೂಡ ಕೇಳ್ಕೊಳ್ತೀನಿ.